ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ 2024 TET 2014ರ ಪ್ರಶ್ನೆ ಪತ್ರಿಕೆ 1ರ ಪರಿಸರ ಅಧ್ಯಯನದ ಕುರಿತಾದಂಥ ಪ್ರಶ್ನೆಗಳನ್ನು ಯಾವ ರೀತಿ ಕೇಳಿದ್ರು ಅವುಗಳ ಸರಿಯಾದ ಉತ್ತರಗಳನ್ನು ನೋಡ್ತಾ 2014ರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. Let's look at the topic. ಶೀತಲ ಸಮರದ ಸಂದರ್ಭದಲ್ಲಿ ಭಾರತವು ಯಾವ ಬಣವನ್ನು ಸೇರಲಿಲ್ಲ? ಕಾರಣ ಇಲ್ಲಿ ದುರ್ಬಲವಾದ ಸೇನೆ ಮತ್ತು ಶಸ್ತ್ರಾಸ್ತ್ರಗಳ ಕೊರತೆ, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸಹಾಯದ ನಿರೀಕ್ಷೆ, ಆರ್ಥಿಕವಾಗಿ ಸಾಕಷ್ಟು ಹಿಂದುಳಿದಿರುವಿಕೆ, ಆಮೇಲೆ ದೇಶದ ವಿದೇಶಾಂಗ ನೀತಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ದೇಶದ ವಿದೇಶಾಂಗ ನೀತಿ. ಭಾರತವು ನಮ್ಮದೇ ಆದಂಥ ಒಂದಿಷ್ಟು ವಿದೇಶಾಂಗ ನೀತಿಯನ್ನು ನಾವು ರೂಢಿಸಿಕೊಂಡಿದ್ವಿ. ಅದರ ಪ್ರಕಾರವಾಗಿ ನಾವು ಯಾವುದೇ ಬಣಗಳನ್ನು ಸೇರುವಂಥ ಪ್ರಶ್ನೆ ಬರಲಿಲ್ಲ. ಆಟಗಾರನೊಬ್ಬನಿಗೆ ಇರಬೇಕಾದ ಪ್ರಮುಖ ಲಕ್ಷಣಗಳಲ್ಲಿ ಇದು ಒಂದು ಅಂತ ಕೇಳಿದರೆ ಇಲ್ಲಿ ಸಮಯ ಪ್ರಜ್ಞೆ, ಆತ್ಮವಿಶ್ವಾಸ, ಏಕಾಗ್ರತೆ, ಕ್ರೀಡಾ ಮನೋಭಾವ. ಸಮಯ ಪ್ರಜ್ಞೆ, ಆತ್ಮವಿಶ್ವಾಸ, ಏಕಾಗ್ರತೆ ಇರುತ್ತೆ. ಜೊತೆಗೆ ಇಲ್ಲಿ ಸೋಲು ಗೆಲುವನ್ನು ಒಂದು ಸರಿಯಾದ ಮನೋಭಾವನೆಯಲ್ಲಿ ಸಮನಾಗಿ ಸ್ವೀಕರಿಸ್ತಕ್ಕಂಥದ್ದಕ್ಕೆ ನಮ್ಮಲ್ಲಿ ಕ್ರೀಡಾ ಮನೋಭಾವನೆ ಇರಬೇಕು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಕ್ರೀಡಾ ಮನೋಭಾವ. ಜಲಚರಗಳ ಉಸಿರಾಟಕ್ಕೆ ಆಮ್ಲಜನಕ ಪೂರೈಸುವುದು ಯಾವುದು? ಇಲ್ಲಿ ಸರಿಯಾದಂಥ ಉತ್ತರ ಜಲವಾಸಿ ಸಸ್ಯಗಳಿರ್ತವೆ, ನೀರಿನಲ್ಲಿ ಬೆಳೆತಕ್ಕಂಥ ಸಸ್ಯಗಳು. ಆ ಸಸ್ಯಗಳು ಜಲಚರ ಪ್ರಾಣಿಗಳಿಗೆ ಒಂದಿಷ್ಟು ಆಮ್ಲಜನಕವನ್ನು ಉಸಿರಾಡಿಸಲಿಕ್ಕೆ ಪೂರೈಸ್ತವೆ ಅಂತ ಹೇಳ್ಬೋದು. ಇಲ್ಲಿ option C is the right answer. Pteridophyta ವರ್ಗಕ್ಕೆ ಇದು ಉತ್ತಮ ಉದಾಹರಣೆ. ಇಲ್ಲಿ ದ್ವೈವಾರ್ಷಿಕ ಸಸ್ಯ, ಬಹುವಾರ್ಷಿಕ ಸಸ್ಯಗಳು, ಅಲಂಕಾರಿಕ ಸಸ್ಯಗಳು ಮತ್ತು ಜಲವಾಸಿ ಸಸ್ಯಗಳು. ಇಲ್ಲಿ ಟೆರಿಡೋಫೈಟಾ ಅದು ಇಲ್ಲಿ ಯಾವುದು ಸರಿಯಾದಂಥ ಉತ್ತರ ಅಂತಂದ್ರೆ ಆಪ್ಷನ್ ಸಿ, ಅಲಂಕಾರಿಕ ಸಸ್ಯಗಳೇನಿದ್ದಾವೆ ಇವುಗಳನ್ನು ನಾವು ಟೆರಿಡೋಫೈಟಾ ವರ್ಗಕ್ಕೆ ಸೇರಿದ ಒಂದು ಹೇಳ್ಬೋದು. ಇನ್ನು ಲಿಪಿಡ್ಗಳ ಇರುವಿಕೆಯನ್ನು ಪತ್ತೆ ಹಚ್ಚುವಿಕೆಗಾಗಿ ಬಳಸಲ್ಪಡುವ ರಾಸಾಯನಿಕ ಯಾವುದು ಅಂತ ಕೇಳಿದರೆ Benedict, iodine, copper sulphate, ethyl alcohol. ಇಲ್ಲಿ ಸರಿಯಾದ ಉತ್ತರ option D, that is ethyl alcohol. ಮಣ್ಣು ಪರಿಸರದ ಘಟಕಗಳಲ್ಲಿ ಒಂದು. ಇದು ಹೆಚ್ಚಾಗಿ ಆವಾಸವಾಗಿರುವುದು ಯಾವುದಕ್ಕೆ ಅಂದರೆ ಖನಿಜ ಸಂಪನ್ಮೂಲಗಳಿಗೆ, ಜೀವಿಗಳಿಗೆ, ಮರಗಿಡಗಳಿಗೆ ಮತ್ತು ಜಲ ಸಂಪನ್ಮೂಲಗಳಿಗೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಜೀವಿಗಳಿಗೆ. ಮಣ್ಣು ಪರಿಸರದ ಘಟಕಗಳಲ್ಲಿ ಅತ್ಯಂತ ಒಂದು ಹೆಚ್ಚಿನ ಆವಾಸವನ್ನು ಒದಗಿಸಲಿಕ್ಕೆ ಕಾರಣವಾಗುವಂಥದ್ದು ಜೀವಿಗಳು. ಈ ಭೂಮಿ ಮೇಲೆ ಜೀವಿಗಳು ಬದುಕಿದವೆ ಅನ್ನೋದಕ್ಕೆ ಕಾರಣ ಮಣ್ಣಿನಿಂದ ಅಂತ ಹೇಳ್ಬೋದು.
ಮಾರ್ಚ್ 22 ಈ ದಿನಾಚರಣೆಯನ್ನು ಆಚರಿಸ್ತೀವಿ. ಯಾವುದು? ವಿಶ್ವ ಆರೋಗ್ಯ ದಿನ, ವಿಶ್ವ ತಂಬಾಕು ರಹಿತ ದಿನ, ವಿಶ್ವ ಜಲ ದಿನ, ವಿಶ್ವ ರಕ್ಷಣಾ ದಿನ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ವಿಶ್ವ ಜಲ ದಿನ, ವರ್ಲ್ಡ್ ವಾಟರ್ ಡೇ ಅಂತ ಆಚರಿಸ್ತಾರೆ. Calcium silicate plus calcium aluminate ಸೇರಿದಾಗ ಯಾವ ಒಂದು ಪ್ರಾಡಕ್ಟ್ ಉತ್ಪತ್ತಿಯಾಗುತ್ತೆ ಅಂತ ಕೇಳಿದರೆ ಇಲ್ಲಿ ಸಿರಾಮಿಕ್ಕು, ಗ್ಲಾಸು, ಸಿಮೆಂಟು, ಪ್ಲಾಸ್ಟಿಕ್. ಇಲ್ಲಿ ಸರಿಯಾದಂಥ ಉತ್ತರ option C, that is cement. ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಹೆಚ್ಚಾಗುತ್ತದೆ. ಕಾರಣ ಚಲನಶಕ್ತಿಯನ್ನು ಕಳೆದುಕೊಳ್ಳುತ್ತದೆ, ಅಧಿಕ ಚಲನಶಕ್ತಿಯನ್ನು ಗಳಿಸಿಕೊಳ್ಳುತ್ತದೆ, ದ್ರವ್ಯರಾಶಿ ಹೆಚ್ಚಿಕೊಳ್ಳುತ್ತದೆ, ಹೆಚ್ಚು ಹಗುರವಾಗುತ್ತೆ. ಇಲ್ಲಿ ಸರಿಯಾದಂಥ ಉತ್ತರ ಅಧಿಕ ಚಲನಶಕ್ತಿಯನ್ನು ಅದು ಗಳಿಸಿಕೊಳ್ಳುವುದರ ಮೂಲಕ ಅದು ಸೌರ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಏನಾಗುತ್ತೆ ಅಂದರೆ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. Option B is the right answer. ಸಾವಯವ ಗೊಬ್ಬರ ಬಳಸಿ ಉತ್ಪಾದಿಸಿದ ಆಹಾರ ಪದಾರ್ಥಗಳನ್ನು ಬಳಸುವುದರಿಂದ ಏನಾಗುತ್ತೆ? ತ್ಯಾಜ್ಯಗಳ ಮರುಬಳಕೆ, ಪರಿಸರ ಮಾಲಿನ್ಯ ತಡೆ, ಆರೋಗ್ಯದಲ್ಲಿ ಉತ್ತಮತೆ, ಆರ್ಥಿಕ ಸ್ಥಿತಿ ಸುಧಾರಣೆ. ಇಲ್ಲಿ ಸಾವಯವ ಅಂದರೆ ಆರ್ಗ್ಯಾನಿಕ್ ನಾವು ಗೊಬ್ಬರವನ್ನು ಉಪಯೋಗಿಸಿ ಉತ್ಪಾದಿಸುವ ಆಹಾರವನ್ನು ನಮ್ಮ ಆರೋಗ್ಯದಲ್ಲಿ ಒಂದು ಅತ್ಯುತ್ತಮವಾದಂಥ ಬದಲಾವಣೆಯನ್ನು ನಾವು ತಂದ್ಕೋಬೋದು ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ. ORS ದ್ರಾವಣ ಇದನ್ನು ಯಾವ ರೀತಿ ರೆಡಿ ಮಾಡ್ತಾರೆ ಅಂದರೆ ಕಾಯಿಸಿ ಆರಿಸಿದ ಒಂದು ಲೋಟ ನೀರು ಪ್ಲಸ್ 1 ಚಮಚ ಸಕ್ಕರೆ ಪ್ಲಸ್ 1/4 ಚಮಚ ಉಪ್ಪು ಪ್ಲಸ್ 4 ನಿಂಬೆ ರಸ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ. ಹುಲಿ, ಕಪ್ಪೆ, ಬಾತುಕೋಳಿ ಹಾಗೂ ಈ 4 ಜೀವಿಗಳನ್ನು ಮರಳುಗಾಡಿನಲ್ಲಿ ಬಿಡಲಾಗಿದೆ. ಕೂಡಲೇ ವಾತಾವರಣಕ್ಕೆ ಹೊಂದಿಕೊಳ್ತಕ್ಕಂಥ ಜೀವಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ ಹಾವು ಅಂತ ಹೇಳ್ಬೋದು. ಮೇಲ್ಮಟ್ಟದ ಜೀವಿಗಳಲ್ಲಿ ಜಠರದಲ್ಲಿನ ಪಚನ ಕ್ರಿಯೆಗೆ ಸಹಾಯಕವಾಗಿರ್ತಕ್ಕಂಥ ಕಿಣ್ವ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ರೆನಿನ್, ಲಿಪೇಸ್, ಸುಕ್ರೇನ್, ಮಾಲ್ಟೋಸ್. ಇಲ್ಲಿ ಸರಿಯಾದಂಥ ಉತ್ತರ option A, that is rennin ಅಂತ. ಸಹಾರಾದ ಬಿಡೋಯಿನ್ ಸಮುದಾಯದವರು ವೃತ್ತಿಯ ಆಧಾರಿತವಾಗಿ ಹೀಗೆ ಗುರುತಿಸಲ್ಪಡುತ್ತಾರೆ. ಪಶುಪಾಲಕ ಅಲೆಮಾರಿಗಳು, ಬೇಟೆಗಾರಿಕಾ ಅಲೆಮಾರಿಗಳು, ಕೃಷಿ ವಲಸೆಗಾರರು, ಋತುಕಾಲಿಕ ವಲಸೆಗಾರರು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಪಶುಪಾಲಕ ಅಂದರೆ ಕೌಗಳನ್ನು ಅವರು.
ಏರಿಸಿದ ಬಿಲ್ಲು ಪ್ರಚಂಡ ಶಕ್ತಿಯನ್ನು ಹೊಂದಿರುವ ಕಾರಣ ಏನಾಗುತ್ತೆ ಅಂದರೆ, ಇಲ್ಲಿ ಸಾಪೇಕ್ಷ ಸ್ಥಾನ ಬಲ ಹೆಚ್ಚಾಗುತ್ತೋ ಅಥವಾ ಸಾಪೇಕ್ಷ ಗುರುತ್ವಾಕರ್ಷಣ ಬಲ ಹೆಚ್ಚಾಗುತ್ತೋ ಅಥವಾ ಸಾಪೇಕ್ಷ ಕರ್ಷಣ ಬಲ ಹೆಚ್ಚಾಗುತ್ತೋ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಸಾಪೇಕ್ಷ ಸ್ಥಾನ ಬಲ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಈ ಪೌಷ್ಟಿಕತೆ ಕುರಿತಂತೆ ತರಗತಿಯನ್ನು ಪರಿಣಾಮಕಾರಿಗೊಳಿಸಲು ತೆಗೆದುಕೊಳ್ಳಬಹುದಾದ ಕಾರ್ಯ ಯಾವುದು ಅಂತ, ಹೌದಾ? ನಾವು ಪೌಷ್ಟಿಕತೆ ಕುರಿತಂತೆ ತರಗತಿಯಲ್ಲಿ ಪಾಠ ಮಾಡ್ತೇವೆ, ಅದನ್ನು ಪರಿಣಾಮಕಾರಿಯಾಗಿ ಯಾವ ರೀತಿ ಮಾಡ್ಬೋದು ಅಂತಂದರೆ ಏನು ಮಾಡ್ಬೋದು? ಇಲ್ಲಿ ನ್ಯೂನ ಪೋಷಣೆಗಳ ವಿದ್ಯಾರ್ಥಿಯನ್ನು ಕರೆಯುವುದು ಅಲ್ಲ, ಚಾರ್ಟ್ ಪ್ರದರ್ಶಿಸಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಅದು ಸಂಗ್ರಹಿಸಿದ ಆಹಾರ ಪದಾರ್ಥಗಳನ್ನು ಕುರಿತು ವಿವರಣೆ ನೀಡುವುದು. ಅಂದರೆ ಮಗುವಿಗೆ ನಾವು ಯಾವ ಪಾಠವನ್ನು ಮಾಡ್ತಾ ಇದ್ದೀವಿ ಆ ಪಾಠಕ್ಕೆ ಅನುಗುಣವಾದಂಥ ಯಾವ್ಯಾವ ಪೌಷ್ಟಿಕತೆ ಹೊಂದಿರತಕ್ಕಂಥ ಆಹಾರದ ಧಾನ್ಯಗಳನ್ನು ತರಲಿಕ್ಕೆ ಹೇಳಿ ಆ ಮಗುವಿಗೆ ಆ ಆಹಾರ ಧಾನ್ಯಗಳನ್ನು ತೋರಿಸಿ ಅದರ ಮುಂದೆ ಅದಕ್ಕೆ ಹೆಚ್ಚಿನ ವಿವರಣೆಯನ್ನು ನೀಡೋದ್ರ ಮೂಲಕ ಪರಿಣಾಮಕಾರಿಗೊಳಿಸ್ಬೋದು. ಪರಿಸರ ಅಧ್ಯಯನ ಕಲಿಕೆಯಲ್ಲಿ ನಿರಂತರ ವ್ಯಾಪಕ ಮೌಲ್ಯಮಾಪನಕ್ಕೆ ಇದು ಉತ್ತಮ ಉದಾಹರಣೆಯಾಗಿದೆ. ಯಾವುದು? ಪಠ್ಯಸಹಿತ ಅಭ್ಯಾಸಗಳನ್ನು ಪೂರ್ಣಗೊಳಿಸುವುದು, ಮಾಹಿತಿ ಸಂಗ್ರಹಿಸಿ ದಾಖಲಿಸುವುದು, ಯೋಜನೆಗಳನ್ನು ಕೈಗೊಂಡು ಮಂಡಿಸುವುದು, ಸಮಸ್ಯೆಗಳನ್ನು ಬಿಡಿಸಿ ಸುಲಭೀಕರಿಸುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಯೋಜನೆಗಳನ್ನು ಕೈಗೊಂಡು ಮಂಡಿಸುವುದು ಅಂತ. ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಪರಿಸರ ಅಧ್ಯಯನ ಕಲಿಕೆಯನ್ನು ಅನುಕೂಲಿಸುವವರಿಗೆ ಇದು ಅವಶ್ಯಕ. ಏನು? ಪರಿಸರ ಅಧ್ಯಯನ ಅಭ್ಯಾಸ ಪುಸ್ತಕಗಳ ವಿನ್ಯಾಸ, ಪರಿಸರ ಸಂಬಂಧಿತ ಸಮಸ್ಯೆಗಳ ಅರಿವು, ಪರಿಸರ ಕಲಿಕೆಯ ವಿಧಾನ ಮತ್ತು ತಂತ್ರಗಳು, ಪರಿಸರ ಕಲಿಕೆಯ ಪಠ್ಯಕ್ರಮ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಪರಿಸರ ಕಲಿಕೆಯ ವಿಧಾನ ಮತ್ತು ತಂತ್ರಗಳನ್ನು ನಾವು ಅನುಸರಿಸಬೇಕು ಅಂತ. ಇನ್ನು ವಿದ್ಯಾರ್ಥಿಯು ತನ್ನ ಈ ಪರಿಸರವನ್ನು ಸ್ವಚ್ಛವಾಗಿರಿಸಿಕೊಳ್ಳಲು ಪ್ರಾಥಮಿಕ ತರಗತಿಗಳಲ್ಲಿ ಪರಿಸರ ಶಿಕ್ಷಣದ ಅವಶ್ಯಕತೆ ಇದೆ. ಯಾವುದರ ಮುಖಾಂತರ? ಶಾಲೆಯ ಕುರಿತು ಕೊಡಬೇಕು, ಸುತ್ತಮುತ್ತಲಿನ ಪರಿಸರದ ಕುರಿತು ಅವನಿಗೆ ಅವೇರ್ನೆಸ್ ಮೂಡಿಸಬೇಕು, ಮನೆ, ಸಮಾಜ. ಇಲ್ಲಿ ಸರಿಯಾದಂಥ ಉತ್ತರ ನಾವು ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿರಿಸಿಕೊಳ್ಳಲಿಕ್ಕೆ ಈ ಪರಿಸರದ ಶಿಕ್ಷಣದ ಅವಶ್ಯಕತೆ ಆ ಮಗುವಿಗೆ ಹೇಳ್ಕೊಡ್ಬೇಕು. ಇನ್ನು ಪರಿಸರ ಅಧ್ಯಯನದ ಕಲಿಕೆಯನ್ನು ಶಿಶು ಸ್ನೇಹಿಯನ್ನಾಗಿಸುವ ಚಟುವಟಿಕೆಯ ತಂತ್ರ ಯಾವುದು ಅಂತ ಕೇಳಿದರೆ ಇಲ್ಲಿ ಶೈಕ್ಷಣಿಕ ಪ್ರವಾಸ, ಸಂದರ್ಶನ, ಗುಂಪು ಚರ್ಚೆ, ಕ್ಷೇತ್ರ ಭೇಟಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಕ್ಷೇತ್ರ ಭೇಟಿ ಅಂತ. ಪರ್ಟಿಕ್ಯುಲರ್ ಆಗಿ ನಾವು ಏನನ್ನ ಕಲಿಬೇಕು ಅದೇ ಒಂದು ಕ್ಷೇತ್ರಕ್ಕೆ ಹೋಗಿ ಭೇಟಿ ನೀಡೋದ್ರ ಮುಖಾಂತರ ಹೆಚ್ಚಿನ ಜ್ಞಾನವನ್ನು ಪಡಿಬೋದು ಅಂತ ಹೇಳ್ಬೋದು.
ಇಲ್ಲಿ ನಾಗರಿಕತೆಗಳಿಗೆ ಪೂರಕವಾದ ಪಠ್ಯಾಂಶಗಳನ್ನು ಚರ್ಚಿಸುವಾಗ ಮುಖ್ಯವಾದ ಅಂಶವೆಂದರೆ ಓಕೆ, ಅವುಗಳ ವೈಶಿಷ್ಟ್ಯತೆಯನ್ನು ಅವಲೋಕಿಸುವುದು, ಉಗಮದ ಕಾರಣಗಳನ್ನು ಅರಿಯುವುದು, ಕೊಡುಗೆಗಳನ್ನು ಪ್ರಶಂಸಿಸುವುದು, ಆಮೇಲೆ ಪ್ರಸ್ತುತದೊಂದಿಗೆ ಹೋಲಿಸಿ ವ್ಯತ್ಯಾಸ ಕಂಡುಕೊಳ್ಳುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಪ್ರಸ್ತುತದೊಂದಿಗೆ ಹೋಲಿಸಿ ವ್ಯತ್ಯಾಸ ಕಂಡುಕೊಳ್ಳುವುದು ಅಂತ. ಹಿಂದೆ ಹೇಗಿತ್ತು, ಇವತ್ತು ಹೇಗಿದೆ, ಮುಂದೆ ಹೇಗಿರ್ಬೋದು ಅನ್ನೋದರ ಕುರಿತು ಹೋಲಿಕೆ ವ್ಯತ್ಯಾಸ ಕಂಡುಕೊಳ್ಳೋದ್ರ ಮುಖಾಂತರ ಅವುಗಳನ್ನು ನಾವು ಗಮನಿಸ್ಬೋದು ಅಂತ ಹೇಳ್ಬೋದು. ವಿದ್ಯಾರ್ಥಿಗಳ ಜ್ಞಾನ ಸಂರಚನಾವಾದದ ಕಲಿಕಾ ತತ್ವದ ಅಡಿಯಲ್ಲಿ ಶಿಕ್ಷಕರ ಜವಾಬ್ದಾರಿಯು ಕಾರ್ಯವೆಂದರೆ ಇಲ್ಲಿ ಕಲಿಕೆ ನಿಯಮಗಳನ್ನು ಪಾಲಿಸುವುದು, ಸ್ವತಂತ್ರ ಜ್ಞಾನ ಸಂಗ್ರಹಣೆಗೆ ಜೊತೆಯಾಗುವುದು, ಸಮಂಜಸ ಕಲಿಕೋಪಕರಣಗಳನ್ನು ಬಳಸುವುದು, ಯೋಜಿತ ಗೃಹಪಾಠಗಳನ್ನು ಸಿದ್ಧಪಡಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಸ್ವತಂತ್ರ ಜ್ಞಾನ ಸಂಗ್ರಹಣೆಗೆ ಜೊತೆಯಾಗುವುದು. ಅಂದರೆ ಮಗು ತನ್ನ ಜ್ಞಾನವನ್ನು ತಾನೇ ಸಂಗ್ರಹಣೆ ಮಾಡಿಕೊಳ್ಳುತ್ತೆ, ಅದಕ್ಕೆ ನಾವು ಸಹಾಯವನ್ನು ಮಾಡುವಂಥದ್ದು. ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಪ್ರಮುಖ ಆಶಯ ಏನು ಅಂತಂದರೆ ಇಲ್ಲಿ ಮೌಲ್ಯಗಳ ಅಳವಡಿಕೆ, ಮನರಂಜನೆ, ಸಮುದಾಯದ ಪಾಲ್ಗೊಳ್ಳುವಿಕೆ, ಸಂಘಟನಾ ಕೌಶಲ್ಯ. ಓಕೆ, ಇಲ್ಲಿ ಮೊಟ್ಟ ಮೊದಲು ಮತ್ತು ಬಹುಮುಖ್ಯವಾದಂಥ ಒಂದು ಪ್ರಮುಖ ಆಶಯ ಅಥವಾ ಗುರಿ ಏನಂತಂದರೆ ಮಗುವಿನಲ್ಲಿ ಮೌಲ್ಯಗಳ ಅಳವಡಿಸಿಕೊಳ್ಳಿಕ್ಕೆ ಸಹಕಾರಿಯಾಗುವಂತೆ ನಾವು ಈ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡ್ತೀವಿ ಅಂತ ಹೇಳ್ಬೋದು. Option that is A. Then ಪರಿಸರ ಶಿಕ್ಷಣದ ಪ್ರಧಾನ ಕಾಳಜಿಯು, ಓಕೆ, ಪರಿಸರ ಶಿಕ್ಷಣದ ಪ್ರಧಾನ ಕಾಳಜಿ ಏನಾಗಿದೆ ಅಂತಂದರೆ ಪ್ರತಿದಿನವನ್ನು ಪರಿಸರ ದಿನವನ್ನಾಗಿ ಆಚರಿಸುವುದು, ಪರಿಸರದ ಬಗ್ಗೆ ಜನಜಾಗೃತಿ ಮೂಡಿಸುವುದು, ಸಂರಕ್ಷಣೆ ವಿಧಿವಿಧಾನ ಅರ್ಥ ಮಾಡಿಕೊಳ್ಳುವುದು, ಸಮಸ್ಯೆಗಳ ಪರಿಹಾರಕ್ಕೆ ತಂತ್ರಗಳನ್ನು ಅಳವಡಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಸಮಸ್ಯೆಗಳ ಪರಿಹಾರೋಪಾಯಕ್ಕೆ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದೇ ಆಗಿದೆ ಅಂತ ನಾವು ಹೇಳ್ಬೋದು. ಇನ್ನು 5ನೇ ತರಗತಿಯ 10 ವಿದ್ಯಾರ್ಥಿಗಳು ಭೂಪಟದಲ್ಲಿ ದಿಕ್ಕುಗಳನ್ನು ಗುರುತಿಸುವುದರಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಇಲ್ಲಿ ಸೂಕ್ತವಾದ ಪರಿಹಾರ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಕ್ರಿಯಾಯೋಜನೆ ಅಂತ. ಆಕ್ಷನ್ ಪ್ಲಾನ್ ಮಾಡಿ, ಆಕ್ಷನ್ ರಿಸರ್ಚ್ ಮಾಡಿ ಅದಕ್ಕೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು ಅಂತ. ಇನ್ನು ಪರಿಸರ ಅಧ್ಯಯನದ ಕಲಿಕೆಯ ಉದ್ದೇಶ ಏನು ಅಂತಂದ್ರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಅಂದರೆ ವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಕಲ್ಪನೆಗಳನ್ನು ಏಕೀಕೃತಗೊಳಿಸುವುದು ಅದರ ಒಂದು ಉದ್ದೇಶವಾಗಿದೆ ಅಂತ ಹೇಳ್ಬೋದು. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಶಿಕ್ಷಕರಿಗೆ ಸಾಮರ್ಥ್ಯ ವರ್ಧನಾ ಕಾರ್ಯತಂತ್ರಗಳ ಅವಶ್ಯಕತೆ ಇದೆ. ಏಕೆಂದರೆ ಇಲ್ಲಿ ಪರಿಕಲ್ಪನಾತ್ಮಕ ಮತ್ತು ಬೋಧನಾ ತತ್ವಗಳಲ್ಲಿ ಸ್ಪಷ್ಟತೆಯನ್ನು ಕಾಣಲು ಅದು ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಇನ್ನು ಪೃಥ್ವಿಯ ಭೂಸ್ವರೂಪಗಳು ಈ ಸಾಮರ್ಥ್ಯ ಕಲಿಕೆಗೆ ಸಮಂಜಸವೆನಿಸುವ ಕಲಿಕೋಪಕರಣ ಯಾವುದು ಅಂತಂದರೆ chart, video clipping, domino cards. Okay, here option B is the right one, that is video clipping. ಅಂದರೆ ಮಗು ಅದನ್ನು ನೋಡಿದರೆ ಅದನ್ನು ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಬೋಧನೆಯ ಪ್ರಮುಖ ವಸ್ತು ಯಾವುದು ಆಗಿರಬೇಕು ಅಂತಂದರೆ ಅಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಸಾಮರ್ಥ್ಯ ಇರಬೇಕು ಆ ಮಗುವಿನಲ್ಲಿ. ಕಿರಿಯ ಪ್ರಾಥಮಿಕ ತರಗತಿ ಬೋಧನೆಗೆ ಮಗುವಿಗೆ ಬೇಕಾದಂಥದ್ದು ಮೊಟ್ಟ ಮೊದಲು ಸಾಮರ್ಥ್ಯ ಅಂತ ಹೇಳ್ಬೋದು.
ಇನ್ನು ಮೇಧಾ ಪಾಟ್ಕರ್ ಅವರು ಮುಂಚೂಣಿ ವಹಿಸಿದ ಹೋರಾಟವಿದು. ಮೇಧಾ ಪಾಟ್ಕರ್ ಅವರು ನರ್ಮದಾ ಬಚಾವ್ ಚಳವಳಿಯನ್ನು ಒಂದು ಹೋರಾಟವನ್ನು ಪ್ರಾರಂಭಿಸಿದ್ರು. ಅದರ ಒಂದು ಮುಂಚೂಣಿ ನಾಯಕತ್ವವನ್ನು ಅವರೇ ವಹಿಸಿದ್ರು ಅಂತ ಹೇಳ್ಬೋದು. Okay, option D. ಸ್ನೇಹಿತರೆ, ಇದಿಷ್ಟು ನಾನು 2014ರಲ್ಲಿ ಪರಿಸರ ಅಧ್ಯಯನ ಮೇಲೆ ಬಂದಂಥ ಪ್ರಶ್ನೆಗಳ ಕುರಿತು ನಿಮಗೆ ಮಾಹಿತಿಯನ್ನು ನೀಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Then please share the video with your friends. Till then, take care. Thank you.